ಸದೃಢವಾಗಬೇಕು, ನಮ್ಮ ಬಡ ಮಕ್ಕಳು ಕೂಡ ಸದೃಢವಾಗಿ ಬೆಳಿಬೇಕು ಅನ್ನುವಂತ ಕಾರಣದಿಂದ ದೂರದೃಷ್ಟಿಯನ್ನ ಇಟ್ಕೊಂಡು ಈ ಅಂಗನವಾಡಿ ಐ ಸಿ ಡಿ ಎಸ್ ಕಾರ್ಯಕ್ರಮವನ್ನ ಐವತ್ತು ವರ್ಷದ ಹಿಂದೆ, ಬಹುಶಃ ನೈನ್ಟೀನ್ ಸೆವೆಂಟಿ ಫೈವ್ ಅವರು ಹುಟ್ಟಿದ ವರ್ಷ ಅಂದ್ರು ನಂದು ಕೂಡ ನೈನ್ಟೀನ್ ಸೆವೆಂಟಿ ಫೈವ್, ನಾನು ನಾನು ಕೂಡ nineteen seventy five February fourteen ನಂದು. ನೀವು ನನ್ಕಿಂತ ಒಂದ್ ತಿಂಗಳು ಚಿಕ್ಕವರಿದ್ದೀರ ಅನ್ಸುತ್ತೆ ಹಾಗಾದ್ರೆ. ಸೊ ಐವತ್ತು ವರ್ಷದ ಸಂಭ್ರಮ. ಸೊ ಇಂದಿರಾ ಗಾಂಧೀಜಿಯವರ ಏನು ಪರಿಕಲ್ಪನೆ ಆಗಿತ್ತು ಅದನ್ನ ನಾವು ಇಡೀ ದೇಶದಲ್ಲಿ ಬಹಳಷ್ಟು ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ, ಯಾಕಂದ್ರೆ ಈ ಇಲಾಖೆ ಹೇಗಿದೆ ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯದ ಸಹಯೋಗದಲ್ಲಿ ಈ ಇಲಾಖೆ ನಡೆಯುತ್ತೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ರಾಜ್ಯದ ಸಿಕ್ಸ್ಟಿ ಪರ್ಸೆಂಟ್ ಇದ್ರೆ ಕೇಂದ್ರದ ಫಾರ್ಟಿ ಪರ್ಸೆಂಟ್ ಇರುತ್ತೆ, ಕೇಂದ್ರದ ಫಿಫ್ಟಿ ಪರ್ಸೆಂಟ್ ಇದ್ರೆ ರಾಜ್ಯದ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಇಬ್ಬರ ಸಹಯೋಗದಲ್ಲಿ ಈ ಇಲಾಖೆ ಯಾವತ್ತಿದ್ರೂ ನಡೆಯುತ್ತೆ. ಅಂಗನವಾಡಿ ಕಾರ್ಯಕರ್ತರಿಗೆ ಎರಡೂವರೆ ಸಾವಿರ ಕೇಂದ್ರದವರು ಕೊಟ್ರೆ ಒಂಬತ್ತುವರೆ ಸಾವಿರ ರಾಜ್ಯದವರು ಕೊಡ್ತೀವಿ ಗೌರವಧನವನ್ನ. ಅಂದ್ರೆ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಇಬ್ಬರ ಒಂದು ಕಂಬೈನ್ಡ್ ಡಿಸಿಷನ್ ಇದ್ರಲ್ಲಿ ಇರುತ್ತೆ. ಸೊ ಇವತ್ತು ಕೇಂದ್ರದಲ್ಲಿ ನಮ್ಮ ಜ್ಯೋತಿ ಗಣೇಶ್ ಅವರ ಬಿಜೆಪಿ ಪಕ್ಷದ ಸರ್ಕಾರ ಇದ್ರೂ ಕೂಡ ಇಡೀ ದೇಶದಲ್ಲಿ ಹೈಯೆಸ್ಟ್ ಕೇಂದ್ರ ಸರ್ಕಾರದ ಅನುದಾನವನ್ನ ಯಾರಾದ್ರೂ ತೆಗೆದುಕೊಂಡು ಬಂದಿದ್ದಾರೆ ಅಂದ್ರೆ ಅದು ನಾನು, ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂತ ತಮಗೆಲ್ಲ ಗೊತ್ತು. ನಾಳೆ ಇಪ್ಪತ್ತೆಂಟನೇ ತಾರೀಕಿನಂದು ಬಹಳ ದೊಡ್ಡ ಒಂದು ಗುರುತರವಾದಂತಹ ಮೂರು ಯೋಜನೆಗಳಿಗೆ ನಾವು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಈ ಸುವರ್ಣ ಸಂಭ್ರದ ಸಂಭ್ರಮದ ಈ ಒಂದು ಅಂಗದಲ್ಲಿ ಮೊದಲನೇದಾಗಿ L K G U K G, ಎರಡನೇದಾಗಿ ನಮ್ಮ ಅಕ್ಕ ಪಡೆ, ಮೂರನೇದಾಗಿ ಬೃಹತ್ತಾಕಾರದವಾದಂತ ಒಂದು ಯೋಜನೆ ಅದು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ. ಈ ಮೂರು ಯಾವ ರೀತಿ ಇನ್ನ ಬೆಳ್ಕೊಂಡು ಹೋಗ್ತವೆ ಅಂತಂದ್ರೆ ಐವತ್ತು ವರ್ಷದಲ್ಲಿ ಐವತ್ತು ಸಾವಿರ ಸ್ವಂತ ಕಟ್ಟಡವನ್ನ ಇಟ್ಕೊಂಡು ಕಾರ್ಯಭಾರವನ್ನ ಮಾಡ್ತಾ ಇದೆ. ಈಗ ನೀವು ಪ್ರೈಮರಿ ಎಜುಕೇಶನ್ ಮಿನಿಸ್ಟ್ರಿ ಅವರ ಇದನ್ನ ತೆಗೆದ್ ನೋಡಿ, ನಮ್ಮ ಇಲಾಖೆಯಲ್ಲಿ ಬಿಲ್ಡಿಂಗ್ ಅನ್ನ ತೆಗೆದ್ ನೋಡಿ, ಅವ್ರಕಿನ್ನ ಬಹುಶಃ ನಮ್ಮ ಇಲಾಖೆಯಲ್ಲಿ ಅಂಗನವಾಡಿಗಳು ಜಾಸ್ತಿ ಇದಾವೆ. ಯಾಕಂದ್ರೆ ಪ್ರತಿಯೊಂದು ಊರ್ನಲ್ಲೂ ಕೂಡ ಎಷ್ಟು ಬೇಕಾಗುತ್ತೋ, ಎಷ್ಟು ಮಕ್ಕಳಿಗೆ ಅನುಕೂಲ ಆಗುತ್ತೋ ಅಷ್ಟು ಅಂಗನವಾಡಿ ಕಟ್ಟಡಗಳನ್ನ ಐವತ್ತು ವರ್ಷದಲ್ಲಿ ನಾವು ಇಲ್ಲಿ ಅಲ್ಲಿಂದ ಇಲ್ಲಿಯವರೆಗೆ ನಾವು ನಮ್ಮ ಇಲಾಖೆಯಲ್ಲಿ ಅಂಗನವಾಡಿ ಕಟ್ಟಡಗಳನ್ನ ಕಟ್ಟಿದೀವಿ. ನಾನು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂತಂದ್ರೆ ಇಪ್ಪತ್ತೆಂಟನೇ ತಾರೀಕು ಸುಮಾರು ಐದು ಸಾವಿರ ಹೊಸ ಅಂಗನವಾಡಿಗಳಲ್ಲಿ L K G U K ಜಿಯನ್ನ ಗವರ್ಮೆಂಟ್ ಮಾಂಟೆಸರಿ. ಇವತ್ತು ಪ್ರಪಂಚ ಬೆಳೀತಾ ಇದೆ, ಸಮಾಜ ಬೆಳೀತಾ ಇದೆ. ಎಲ್ರು ಏನ್ ವಿಚಾರ ಮಾಡ್ತಾರೆ ಅಂತಂದ್ರೆ ನಾವು ಕಷ್ಟ ಪಡೋಣ, ಕೂಲಿ ನಾಲಿ ಮಾಡೋಣ, ಆದ್ರೆ ನಮ್ಮ ಮಕ್ಕಳಿಗೆ ಉತ್ತಮವಾದಂತ ವಿದ್ಯಾಭ್ಯಾಸವನ್ನ ಕೊಡೋಣ ಅಂತ ಎಲ್ಲ ಪಾಲಕರು ವಿಚಾರ ಮಾಡ್ತಾರೆ. ಅವ್ರಿಗೆಷ್ಟೇ ಕಷ್ಟ ಇದ್ರೂ ಕೂಡ ತಮ್ಮ ಮಕ್ಕಳಿಗೆ ಉತ್ತಮವಾದಂತ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಎಷ್ಟೋ ನರ್ಸರಿಗಳೀಗ ಪ್ರಾರಂಭ ಆಗಿದ್ದಾವೆ, ಪ್ರೈವೇಟ್ ನರ್ಸರಿಗಳು. ಆ ಪ್ರೈವೇಟ್ ನರ್ಸರಿಗಳಿಗೆ ಇಪ್ಪತ್ ಸಾವಿರ ಮೂವತ್ ಸಾವಿರ ಐವತ್ ಸಾವಿರ ಎಂಬತ್ ಸಾವಿರ ಫೀಸ್ ಕಟ್ಟಿ ತಮ್ಮ ಮಕ್ಕಳಿಗೆ ಫೋರ್ ವೀಲರ್ನಲ್ಲಿ ಅದನ್ನು ಕೂಡ ಬಾಡಿಗೆ ಕೊಟ್ಟು ದೂರದ ಊರಿಗೆ ಕಳಿಸುವಂತ ಎಲ್ಲ ರೀತಿಯನ್ನ ತಾವು ನೋಡ್ತಾ ಇದ್ರ. ಅದಕ್ಕೆ ನಮಗೆ ಏನು ಅಂತ ಹೇಳಿದ್ರೆ, ನಮ್ಮ ಇಲಾಖೆಯಲ್ಲಿ ಸುಮಾರು ಹದಿನೇಳು ಸಾವಿರ ಕಾರ್ಯಕರ್ತರು ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಹದಿನೇಳು ಸಾವಿರ ನನಗೆ ಬಹಳ ಸಂತೋಷ ಅನ್ಸುತ್ತೆ. ಅದರಲ್ಲಿ ನಾಲ್ಕು ಸಾವಿರ ಪೋಸ್ಟ್ ಗ್ರಾಜುಯೇಟ್ಸ್ ಇದ್ದಾರೆ, ಅಂಗನವಾಡಿ ಕಾರ್ಯಕರ್ತರು. ಸೊ ಅಂತವರನ್ನ ಪ್ರತಿಯೊಂದು ಜಿಲ್ಲೆಯಲ್ಲಿ ಹುಡುಕಿ ಸುಮಾರು ಪ್ರಾಯೋಗಿಕವಾಗಿ ಅಂದ್ರೆ ಫಸ್ಟ್ ಫೇಸ್ನಲ್ಲಿ ಐದು ಸಾವಿರ L K G U K ಜಿಗಳನ್ನ ಇಡೀ ರಾಜ್ಯದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಇಪ್ಪತ್ತೆಂಟನೇ ತಾರೀಕು ನಾವು ಚಾಲನೆಯನ್ನ ಕೊಡ್ತಾ ಇದ್ವಿ. ಎರಡನೇದಾಗಿ ಅಕ್ಕ ಪಡೆ. ನನಗೆ ಇದ್ರ ಬಗ್ಗೆ ಬಹಳಷ್ಟು ವಿಶ್ವಾಸ ಇದೆ. ಅಕ್ಕ ಪಡೆ ಅನ್ನುವಂತ ಹೆಸರಿನಲ್ಲೇನೆ ಒಂದು ಏನೋ ಒಂದು ಸೇಫ್ಟಿ ಫೀಲ್ ಆಗುತ್ತೆ. ಇವತ್ತು ನಮ್ಮ ಇಲ್ಲ ಇಲ್ಲಿ ನಮ್ಮ ಮಹಿಳಾ ಕಾನ್ಸ್ಟೇಬಲ್ಗಳು ನಿಂತ್ಕೊಂಡಿದ್ದಾರೆ, ನಾವೆಲ್ಲ ಕೂತ್ಕೊಂಡಿದೀವಿ. ಆದ್ರೆ ತಮ್ಮ ಕರ್ತವ್ಯ ಇದೆ, ಯಾರು ಇದಾಗ್ಬಾರ್ದು, ಕಾನೂನು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅವರು ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಹಳಷ್ಟು ದೌರ್ಜನ್ಯಗಳು ಎಷ್ಟೇ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಇರಲಿ, ಅಲ್ಲಿಂದ ಇಲ್ಲಿಯವರೆಗೆ ಬಹಳಷ್ಟು ಬಾಲ್ಯ ವಿವಾಹವನ್ನ ತಡಿಲಿಕ್ಕೆ ನೋಡುತ್ತೆ. ಪೋಕ್ಸೋನ ಎಷ್ಟೋ ಬಾರಿ ನಾವು ಪ್ರಿವೆಂಟ್ ಮಾಡ್ಲಿಕ್ಕೆ ಇದನ್ ಮಾಡ್ತೀವಿ, ಎಷ್ಟೋ ಸಮಾಜದಲ್ಲಿ ಎಜುಕೇಶನ್ನ ಕೊಡ್ತಾ ಇರ್ತೀವಿ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ. ಆದ್ರೆ ಆದ್ರೂ ಕೂಡ ಇವತ್ತಿಗೂ ಕೂಡ ಅಂತ ಎಲ್ಲ ಪ್ರಕರಣಗಳನ್ನ ಬೇರೆ ಮಟ್ಟದಿಂದ ಕಿತ್ ಒಗಿಲಿಕ್ಕೆ ನಮ್ಗೆ ಇನ್ನೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೋಸ್ಕರ ಮುಂದುವರೆದಂತ ಒಂದು ಹೆಜ್ಜೆ ಏನು ಅಂತಂದ್ರೆ ಅಕ್ಕ ಪಡೆ. ಈ ಅಕ್ಕ ಪಡೆಯಲ್ಲಿ ಐದರಿಂದ ಹತ್ತು ಜನ ನಮ್ಮ ಎನ್ ಸಿ ಸಿ ಕ್ಯಾಡೆಟ್ಸ್ ಇರ್ತಾರೆ ಅಥವಾ ಹೋಮ್ ಗಾರ್ಡ್ಸ್ಗಳು, ಆಲ್ರೆಡಿ ಹೋಮ್ ಗಾರ್ಡ್ಸ್ ಏನ್ ಸೆಲೆಕ್ಟ್ ಆಗಿರ್ತಾರೆ. ಅಂದ್ರೆ ಮಹಿಳೆಯರು ಹತ್ತು ಜನ ಕಂಪಲ್ಸರಿ ಮಹಿಳೆಯರು, ಅದ್ರಲ್ಲಿ ಇಬ್ರು ಮಹಿಳಾ ಪೊಲೀಸರು ಕೂಡ ಇರುತ್ತೆ. ನಮ್ಮ ಇಲಾಖೆಯಿಂದ ನಾವು ಡ್ರೈವರ್ ಕೊಡ್ತಾ ಇದ್ದೀವಿ, ಗಾಡಿಯನ್ನ ಸುಸಜ್ಜಿತವಾದಂತ ಗಾಡಿಯನ್ನ ಕೊಡ್ತಾ ಇದ್ದೀವಿ. ಈ ಅಕ್ಕ ಪಡೆಯ ಕೆಲಸ ಏನು ಅಂತಂದ್ರೆ ಮೂವತ್ತೊಂದು ಜಿಲ್ಲೆಯಲ್ಲಿ ಮತ್ತು ಏಳು ಕಮಿಷನರೇಟ್, ಟೋಟಲ್ ಆಗಿ ಮೂವತ್ತೇಳು ಕಡೆ ಈ ಅಕ್ಕ ಪಡೆಯ ಕೆಲಸ ಏನು ಅಂತಂದ್ರೆ ದೇವಸ್ಥಾನದ ಹತ್ರ, ಗಾರ್ಡನ್ ಹತ್ರ, ಶಾಲೆಗಳ ಹತ್ರ, ಕಾಲೇಜ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ, ರೈಲ್ವೆ ಸ್ಟೇಷನ್ ಹತ್ರ, ಗಾರ್ಡನ್ ಹತ್ರ ಅಥವಾ ಮಹಿಳಾ ಹಾಸ್ಟೆಲ್ಗಳ ಹತ್ರ ಗಸ್ತು ತಿರುಗೋದು. ಮೊದಲನೇ ಮೂರು ತಿಂಗಳು ಸ್ವಲ್ಪ ನಮ್ಗೆ ಶ್ರಮ ಪಡಬೇಕಾಗುತ್ತೆ. ಯಾಕಂತಂದ್ರೆ ಇದಕ್ಕೆ ಪಬ್ಲಿಸಿಟಿ ಸಿಗ್ಬೇಕು. ಅಕ್ಕ ಪಡೆ ಅಂದ್ರೆ ಏನು, ಅಕ್ಕ ಪಡೆ ಯಾವ ರೀತಿ ಮಹಿಳೆಯರಿಗೆ ಸಹಕಾರವನ್ನ ಮಾಡುತ್ತೆ, ಮಕ್ಕಳಿಗೆ ಯಾವ ರೀತಿ ಸಹಕಾರವನ್ನ ಮಾಡುತ್ತೆ ಅಂತ ಇದರ ನೇಚರ್ ಅರ್ಥ ಆಗಬೇಕು ಅಂದ್ರೆ ನಾವು ಮೂರ್ ತಿಂಗಳು ಪಬ್ಲಿಸಿಟಿ ಆಗಿರ್ಬೋದು, ಅವರು ಗಸ್ತು ತಿರುಗೋದನ್ನ ನಾವು ಮಾಡ್ತೀವಿ. ಪ್ರತಿಯೊಂದು ಸ್ಕೂಲ್ಗೆ ಭೇಟಿ ಕೊಡುತ್ತೆ ಈ ಅಕ್ಕ ಪಡೆ ಮೊದಲನೇ ಮೂರು ತಿಂಗಳು. ಪ್ರತಿಯೊಂದು ಕಾಲೇಜ್ಗೆ ಈ ಅಕ್ಕ ಪಡೆ ಹೋಗಿ ಭೇಟಿ ಕೊಟ್ಟು ತಮ್ಮನ್ನ ತಾವು ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾರೆ. ಮಕ್ಕಳ ಎದುರುಗಡೆ ಎಲ್ಲರನ್ನೂ ಒಂದ್ ಕಡೆ ಅಸೆಂಬಲ್ ಮಾಡಿ ನಿಮ್ಗೆ ಏನಾದ್ರೂ ದೌರ್ಜನ್ಯ ಆಗ್ತಾ ಇದ್ರೆ, ಟೀಚರ್ಗಳಿಂದ ಆಗ್ತಾ ಇದ್ರೆ, ನಿಮ್ಮ ಕ್ಲಾಸ್ಮೇಟ್ ಗಳಿಂದ ಆಗ್ತಾ ಇದ್ರೆ, ಸ್ಕೂಲ್ ಬಿಟ್ಟಾಗ ಕಾಲೇಜ್ ಬಿಟ್ಟಾಗ ಹೊರಗಡೆ ನಿಂತಂತ ಗಂಡ್ ಮಕ್ಳು ಏನಾದ್ರೂ ಚಿಡಾಯಿಸ್ತಾ ಇದ್ರೆ, ನಿಮಗೆ ಮನೆಯಲ್ಲಿ ಹೇಳ್ಕೊಳ್ಳೋಕೆ ನಿಮ್ಗೆ ಮುಜುಗರ ಆಗ್ತಾ ಇದ್ರೆ, ಪೊಲೀಸ್ ಸ್ಟೇಷನ್ ವರೆಗೆ ಬಂದು ಹೇಳ್ಕೊಳ್ಳೋಕೆ ತಮಗೆ ಭಯ ಆಗ್ತಾ ಇದ್ರೆ, ನೀವು ನೇರವಾಗಿ ಅಕ್ಕ ಪಡೆಗೆ ಒಂದು ಫೋನ್ ಮಾಡಿ, ಅಕ್ಕ ಪಡೆಗೆ ಹೇಳಿ, ಅಕ್ಕನ ತರ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಎಲ್ಲ ರೀತಿಯಾದಂತ ಸಹಕಾರ ನೀಡ್ತೀವಿ. ಆ ರೀತಿ ಏನಾದ್ರೂ ಘಟನೆಗಳು ನಡೆದ್ರೆ ಐದೇ ಐದು ನಿಮಿಷದಲ್ಲಿ ಅಕ್ಕ ಪಡೆ ಸನ್ನದ್ಧವಾಗಿ ಅವರ ಹತ್ರ ಹೋಗುವಂತ ಕೆಲಸವನ್ನ ನಾವಿವತ್ತು ಮಾಡ್ತಾ ಇದೀವಿ. ಈ ಇಡೀ ರಾಜ್ಯದಲ್ಲಿ ಈ ಅಕ್ಕ ಪಡೆಯನ್ನ ನಾವು ಪ್ರಾಯೋಗಿಕವಾಗಿ ಇಪ್ಪತ್ತೆಂಟನೇ ತಾರೀಕಿನಿಂದ ನಾವು ಇದನ್ನ ಪ್ರಾರಂಭ ಮಾಡ್ತಾ ಇದೀವಿ ಗೃಹ ಇಲಾಖೆಯ ಸಹಯೋಗದೊಂದಿಗೆ. ಗೃಹ ಇಲಾಖೆಯ ಸಹಯೋಗದೊಂದಿಗೆ. ಇನ್ನು ಮೂರನೇದಾಗಿ ನನಗೆ ಬಹುಶಃ ಅನ್ಸುತ್ತೆ.